ಅದೇ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ? ಹಾಂ, ಚೆನ್ನಾಗಿದ್ದಾರೆ. ಅವ್ರಿಗೇನಾಗಿದೆ? ಚೆನ್ನಾಗಿದ್ದಾರೆ ಅಲ್ಲ. ಎರಡು ಮೂರು ದಿವಸ ಇರ್ತೀನಿ ಅಂದರೆ ಬಂದೇ ಬಿಟ್ಟಿದ್ದೀರಾ? ಅಲ್ಲೇನು ಕೆಲಸ ನಮಗೆ? ಬರ್ದರೆ ಅಲ್ಲೇ ಕುತ್ಕೊಳಕ್ಕಾಗುತ್ತಾ? ಏನು ಅಡುಗೆ ಮಾಡಿದ್ಯಾ? ಅದೇ ನೀವು ಬರ್ತೀರಿ ಅಂತ ಗೊತ್ತಿತ್ತಿಲ್ವಲ್ಲ, ಅನ್ನ ಮಾಡ್ಕೊಂಡು ಮೊಸರಿತ್ತು ಊಟ ಮಾಡಿದೆ. ಸರಿ, ನೀನು ನಾನು ಅಲ್ಲೇ ಇರ್ತೀನಿ ಅನ್ಕೊಬಿಟ್ಟಿದ್ನಾ? ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ಯಾ ನೀನು. ನೋಡು, ಟೈಮ್ ಟೈಮ್ಗೆ ಸರಿಯಾಗಿ ಅಡುಗೆ ಮಾಡು ನೀನು. ಅಲ್ಲ ಕಣತೆ, ಮಾಡ್ತಿದ್ದಿಲ್ವಾ? ಯಾವಾಗ ಅಡುಗೆ ಮಾಡ್ದಾನೆ ಇದ್ದೆ? ನೀವು ಊರಿಗೆ ಹೋಗಿರುತ್ತಾನೆ, ನಮ್ಗೆ ಏನು ಗೊತ್ತು ಬರ್ತೀರಾ ಅಂತ ಅವ್ನು ಫೋನ್ ಮಾಡಿಲ್ಲ ಏನಿಲ್ಲ. ಅವ್ರ ಜೊತೆ ಬರ್ತಿದ್ದವರು ಬಸ್ಸಲ್ಲೇ ಬಂದ್ಬಿಟ್ಟಿದ್ದೀರಿ. ಓ, ಬರಬಾರ್ದಾಗಿತ್ತ ನಾನು ಬಂದು ಭಾಳ ತಪ್ಪು ಮಾಡ್ಬಿಟ್ಟೆ ಅಲ್ವಾ ನಿನಗೆ? ಓ, ಅತ್ತೆ ಕಾಟ ಕೊಡ್ತಿದ್ಲು, ಈಗ ತಪ್ಪೋಗಿತ್ತು ಅಂತ ಅನ್ಕೊಂಡಿದ್ದೇನೋ, ಅದಕ್ಕೆನಾ ಹೋಗ್ತೀನಿ ಅಂದ ತಕ್ಷಣ ಹೋಗಿ ಅತ್ತೆ ಹೋಗಿ ಅತ್ತೆ ಅಂದ್ಬಿಟ್ಟು ಕಳ್ಸಿದ್ದು ನೀನು ನನ್ನ ಕಾಟ ತಪ್ಪಿಸ್ಕೊಳಕ್ಕೆ. ಅಲ್ಲ ಕಣತೆ, ನಾನು ಯಾವಾಗ ಹಂಗಂದೆ ನಿಮ್ಗೆ? ಇದಕ್ಕೆ ಮಾತಾಡಿರಿ ನೀವು? ನಾನು ಏನಾದರೂ ಹೇಳದ್ನಾ? ಏನು ಹೇಳಲ್ಲಮ್ಮ ನೀನು, ಏನು ಹೇಳಲ್ಲ ನೀನು. ಆಡೋದೆಲ್ಲ ಮಾಡ್ತೀಯಾ, ಸುಮ್ಮನೆ ಏನು ಕಾಣ್ತದ್ರಂಗೆ ಆಡೋದು. ಅತ್ತೆ ಏನು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ? ಯಾಕತ್ತೆ, ಏನಾದರೂ ಬೇಜಾರಾಯ್ತಾ ಅಲ್ಲಿ? ನೋಡು, ಏನು ಬೇಜಾರಾಗಿಲ್ಲ. ಇನ್ಮೇಲೆ ಶಾಪಿಂಗು ಅದು ಇದು ಅಂತ ಏನು ಜಾಸ್ತಿ ಇದಕ್ಕೆಲ್ಲ ಹೋಗ್ಬಾರ್ದು ನೀನು, ಹೇಳ್ತಾ ಇದ್ದೀನಿ ತಾನೇ. ಸುಮ್ಮನೆ ಮಕ್ಕಳ ಭವಿಷ್ಯ ಮುಖ್ಯ. ಆದಷ್ಟು ನನ್ನ ಸಂಬಳದ ದುಡ್ಡಲ್ಲಿ ಎಲ್ಲಾನು ಸೇಫ್ ಮಾಡಿ ಇನ್ಮೇಲೆ ಸೋಕಿ ಮಾಡಿ ಸಾಕು. ಅಲ್ಲಿ ಇಲ್ಲಿ ಅಂತ ತಿಂಗಳಿಗೆ ಬರೋ ಸಂಬಳ ಎಲ್ಲ ಬರೀ ಸೋಕಿಗೆ ಆಗ್ಬಿಟ್ರೆ ನೀವು ಇಟ್ಕೋಬೇಕಾನೆ ಎಷ್ಟೋ ಇಷ್ಟ ದುಡ್ಡನ್ನ. ಇವಾಗಲೆಲ್ಲ ದುಡ್ಡ ಸೋಕಿ ಮಾಡಿ ತೀರ್ಸ್ಬಿಟ್ರೆ ಆಮೇಲೆ ಮಕ್ಕಳ ಭವಿಷ್ಯದ ಬಗ್ಗೆ ಏನು ಯೋಚನೆ ಮಾಡಿದ್ದೀರಾ ನೀವು? ನೋಡು, ಅವ್ನು ಬತ್ತೆ ಹೇಳ್ಸು, ನಾನು ಮಲಗಿರ್ತೀನಿ ನಾನು. ಅವನ ಹತ್ರ ಸ್ವಲ್ಪ ಮಾತಾಡಬೇಕು ನಾನು. ಅಲ್ಲ, ನಾನು ಬರಲಿಲ್ಲ ಅಂದ್ರೆ ನೀನೇನು ಅಡುಗೆನೇ ಮಾಡ್ಕೊಂಡು ತಿಂತಿರ್ಲಿಲ್ವ ಹಾಗಾದ್ರೆ? ಹಾಗಾದ್ರೆ ನನ್ನ ಮಗನಿಗೆ ಏನಿಕ್ತಿದೆ ನೀನು? ಅದೇ ಮೊಸರನ್ನ ತಿನ್ಸ್ಬಿಟ್ಟು ಮಲಗಿಸ್ತಿದ್ದ, ಸಣ್ಣ ಮುಟ್ಟು ಸಾಕಾಗಿ ಬರ್ತಾನೆ. ಯಾರಿಗೋಸ್ಕರ ಕೆಲಸ ಮಾಡ್ತಾನೆ ಅವನು? ನಿಮಗೋಸ್ಕರ ತಾನೆ? ನಿಮಗೆ ಒಂಚೂರು ಅಡುಗೆ ಮಾಡಿ ಗೊತ್ತಾಗಲ್ಲ ನಿನಗೆ? ಏನಾದರೂ ಒಂದು ಒಳ್ಳೆ ಸಾಂಬಾರು ಮಾಡಿ ರೈಸ್ ಮಾಡಿ ಮುದ್ದೆ ಮಾಡ್ತಾರೆ, ಹಂಗೆ ಮೊಸರನ್ನ ತಿನ್ಕೊಬಿಟ್ರೆ ನೀನು ಅವ್ನಿಗೂ ಅದನ್ನೇ ಇಟ್ಬಿಡ್ತಿದ್ದ ನೀನು? ಅಯ್ಯೋ ಅತ್ತೆ ಹಂಗಲ್ಲ, ಇವತ್ತು ಡಿನ್ನರ್ಗೆ ಹೋಗೋಣ ಅಂತ ಹೇಳಿದ್ರು. ಏನು ಮಾಡಬೇಡ ಮಧ್ಯಾಹ್ನಕ್ಕೆ, ಬೇಕಾದ್ರೆ ಸಂಜೆ ಮೇಲೆ ಬರ್ತೀವಲ್ಲ, ಡಿನ್ನರ್ ಕರ್ಕೊಂಡು ಹೋಗ್ತೀನಿ ಅಂದಿದ್ರು. ಯಾವ ಡಿನ್ನರು? ಏನು ಮಾಡಕ್ಕೆ ಕೆಲಸ ಇಲ್ವಾ? ಡಿನ್ನರ್ ಅಂತ ಡಿನ್ನರು ಮನೇಲಿ ಅಡುಗೆ ಮಾಡು. ಹೋಟ್ಲಿಗೆಲ್ಲ ಹೋದ್ರೆ ಎರಡು ಸಾವಿರ ಮೂರು ಸಾವಿರ ಖರ್ಚಾಗುತ್ತೆ. ಮನೇಲಿ ಒಂದು ಕೆ ಜಿ ಮಟನ್ ತಗೊಂಡ್ರೆ ಆರ್ನೂರು ಏಳ್ನೂರು ರೂಪಾಯಿಗೆಲ್ಲ ಮುಗ್ದೇ ಹೋಯ್ತು. ಮನೆ ಜನ ಕುತ್ಕೊಂಡು ತಿನ್ಬೋದು, ಎರಡು ಹೊತ್ತು ಮೂರು ಹೊತ್ತಾಗುತ್ತೆ ಅದೇನೆ. ಹೊಸ ಉಳ್ಸೋದ್ ಕಲಿ, ಏನಂಗೆ ಖರ್ಚು ಮಾಡ್ಕೊಬಿಟ್ರೆ ಆಮೇಲೆ ಯಾರು ಕೊಡಲ್ಲ. ನೋಡು, ಮಲಗಿರ್ತೀನಿ, ಆಮೇಲೆ ಹೇಳ್ಸೋನ್ ಬಂದ್ಮೇಲೆ ಆಯ್ತಾ? ಹ್ಞೂ ಸರಿ ಬಿಡಿ ಅತ್ತೆ, ಆಯಿತು ಹೇಳಿಸ್ತೀನಿ. ಮಗ ನಕ್ಷತ್ರ ಅತ್ತೆ ಬಂದದೆ ಅಂದೆ, ಮತ್ತೆ ಫೋನ್ ಮಾಡಿದಾಗ ಅಂದಲ್ಲವ, ಮತ್ತೆ ಎಲ್ಲ ಕಾಣ್ತಾನೆ ಇಲ್ಲ. ಅಯ್ಯೋ ಬಂದಿದ್ರು ಕಣತ್ತೆ, ಹೋದ್ರು. ಇರ್ಸ್ಕೊಳ್ಳಿ ಒಂದು ನಾಲ್ಕು ದಿವಸ ಇದ್ಬಿಟ್ಟು ಹೋಗೋದಲ್ಲ ಅಮ್ಮ. ಅಯ್ಯೋ ಇರಕ್ಕೆ ಹೇಳ್ದೆ ಅತ್ತೆ, ಇಲ್ಲ ಹೋಯ್ತೀನಿ ಹೋಯ್ತೀನಿ ಅನ್ಕೊ ಹೋದ್ರು ಕಣತ್ತೆ. ಏ ಹೋಯ್ತಾ, ನಾನು ಬ ಇದ್ದದೇನೋ ಅಂತಿದೆ ಕಣವ. ನೀವೇನು ಮಗನ ಮನೇಲೆ ಉಳ್ಕೊಬಿಟ್ರಿ ಅಲ್ಲೇ, ಏನು ಬಾವ ಉಳ್ಸ್ಕೊಂಡಿತ್ತು? ಅಯ್ಯೋ ನಾವು ಮೊನ್ನೆನೇ ಉಂಟ್ಕೊಂಡು ಕಣ್ ಮಗ ಹೋಗೋದ ಅಂದ್ಬಿಟ್ಟು ಏನು ಮಾಡಿಯೇ ಅವನು ನಿಮ್ಮ ಬಾವ ಇರ್ರವ ಹೋಗಿರಿ ಇರಿ ಇರಿ ಅನ್ಕೊಂಡು ಇರ್ಸ್ಕೊಂಡ. ನೆನೆ ದಿವಸ ಭಾನುವಾರ ಅಲ್ವಾ, ನಾಳೆ ಭಾನುವಾರ ಅಲ್ವಾ, ಇರ ಇರವ ಇರವ ಅಂತ ಅನ್ನ. ನೆನೆ ಎದ್ದೋಗಿ ಮಟನು ಚಿಕನು ಎಲ್ಲನೂ ಬೇಕಾದಂಗೆ ಮೇಲೆ ತತ್ತಿ ಮೀನು ಕೂದರಂತೇಳಿ ಧಾಪ್ ತಪ್ಪವ ತತ್ತಿ ಗಿತ್ತಿ ಅಂತ ತಗೊಬಂದ. ಅವ ತತ್ತಿ ಇವಳು ಮಾಡಕ್ಕೆ ಬರೋಕಿಲ್ಲ ಮಾಡವ ಅಂದ. ಅಡುಗೆ ಗಿಡ್ಗೆ ಎಲ್ಲ ಆಗೋದಕ್ಕೆ ಎಂಟು ಗಂಟೆನೇ ಆಯ್ತು ಕಣ್ಮಗ. ಆಟೋತ್ನಲ್ಲಿ ಹೋಗೋದ ಅಂತ ಹೊಂಟ್ಕೊಂಡ್ವ, ಅವ ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗಿರಿ ಸುಮ್ಕಿರವ ಸುಮ್ಕಿರವ ಅನ್ಕೊಂಡು ನಾನೇನೋ ಕಳಿಸ್ಕೊಡ್ನಿಲ್ಲ. ಅದಕ್ಕೆ ಅವತ್ತರ ಎದ್ದಿ ತಂಗ್ಳ ಹೆಸ್ರು ಇತ್ತಲ್ಲ, ಅದಕ್ಕೆ ಅಕ್ಕಿ ಹಾಕಿದ್ಲು ನಿಮ್ಮ ಅಕ್ಕ. ಅದನ್ನ ಹುಸಿ ಊಟ ಮಾಡ್ಕೊಂಡು ಬಂದು ನಿಮ್ಮ ಅವಲಿ ಬಸಂತ ಬತ್ತಾಯ್ತು, ಯಾರೋ ಕರೆದ್ರಲ್ಲ ಅಲ್ಲೇ ಕುತ್ಕೊತೀನು. ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರತ್ತೆ, ಎಲ್ಲೂ ಒಯ್ಕಿಲ್ಲ ಪಾಪ ಮಾವನ್ನ ಎಲ್ಲೂ ಕರ್ಕ ಒಯ್ತಿದ್ದಿಲ್ಲ ನೀವು, ಹೆಂಗೋ ಇರ್ಲಂತೆ. ಅಯ್ಯೋ ಅವ್ವ ಸುಮ್ಮನಿರು, ನೆನೆ ದಿವಸ ಮೀನು ಹೆಸ್ರು ಮಾಡಿದ್ರ ಉಂಡ್ಬಿಟ್ನಾ, ಉಂಡ್ಬಿಟ್ಟು ಏನು ಬೇದಿ ಕಿತ್ಕೊಬಿಟ್ಟು ಒಬ್ಬ ಬೆಳಗ ನಿದ್ದೆ ಕೊಂಡಿಲ್ಲ ನನಗೆ ಕಣವ. ಏಳ್ಸಿ ಏಳ್ಸಿ ಮಾಡಿದ ಅತ್ತಾಗೆ. ಅಯ್ಯೋ ಸುಮ್ಕಿರು, ಏಳ್ಸೋದು ಅಲ್ಲಿ ಬೇರೆಯ ಮಾಮೂಲಿ ಅಂತೆಂತೆ ಬಾತ್ರೂಮ್ ಸರಿ ಇಲ್ಲ ಕಣವ ಅಲ್ಲಿ. ಅಷ್ಟು ಎತ್ತರ ಕುತ್ಕೋಬೇಕು, ಕುತ್ಕೊಳಕ್ಕೂ ಬರೋಕಿಲ್ಲ. ಏನು ಹೊಸಿ ರಂಪಟ ಹಸ್ತಿರ ಅದನ್ನು ಯಾಕಾರ ಕರ್ಕ ಹೋದ್ನೋ ಈ ತೊಡಗಲ್ಲ ಅನ್ಕೊಬಿಟ್ಟೆ ತಗೆ. ಸುಮ್ಕಿರಿ ಎಲ್ಲೋದ್ರು ಆ ಬೇದಿ ಕತೆ ಒಂದು ಕತೆ ನನಗೆ ಏನು ಮಾಡಬೇಕು ತಲೆ ತಲೆ ಕೆಚ್ಕೊಳಂಗಾಗೋಯ್ತದೆ ಕಣೆ ಸೋದಿ. ಸಿಕ್ಕಿಲ್ಲ ಸುಮ್ಮನಿರಿ ಅತ್ತೆ, ಯಾಕೆ ಬೇಜಾರು ಮಾಡ್ಕೊಂಡಿರಿ? ಪಾಪ ಮಾವಂಗೆ ಇದ್ದಿದ್ದೆ ಅಲ್ವಾ, ಯಾವಾಗಲೂ ಹಂಗೆ ತಾನೇ. ಸರಿ ಕಣವ. ಅಯ್ಯೋ ಹುಸಿ ಕಸ ದುಡೋದು ಬಡಿತೀನಿ ಹೆಂಗಿರೋದು ಮನೆ ಅತ್ತಾಗೆ. ಕುತ್ಕೊಳ್ರತ್ತೆ, ಕುತ್ಕೊಳ್ಳಿ, ಕಾಫಿ ಮಾಡ್ತೀನಿ ಕುಡೀರಂತೆ. ಬೇಡ ಬೇಡ, ಈಗ ಇನ್ನು ಗಾಲಿ ನೋಡ್ತೀನಿ ತಳ್ಳ ಒಂಚೂರ, ಆಮೇಲೆ ಮುಡುಗುವೆ. ಅತ್ತೆ ಸೂರ್ಯನ ಇರ್ತಿ ಪ್ರೆಗ್ನೆಂಟ್ ಆಗಳ ಕಣತೆ. ಆ ಅಯ್ಯೋ ನಿಜವಾಗ ಮಗ ಯಾರಂಗಂದರು? ಎಷ್ಟು ತಿಂಗಳಾಗಿದ್ದದು? ಅರೆ ಏಳು ತಿಂಗಳಾಗದೆ ಕಣತೆ. ಸರಿ ಕಣ ಹಾಕು, ಏಳು ತಿಂಗಳಾಗಿದ್ದದು. ಅಯ್ಯೋ ಅಲಕನ್ ಮಗ, ಇದೇನು ಮಗ ಹಿಂಗೆ ಹೇಳ್ತಾ ಇದೀಯ ನೀನು? ಹ್ಞೂ ಕಣತೆ, ಏಳು ತಿಂಗಳಾಗದೆ ನೋಡತ್ತೆ. ಹೇಳ್ಬೇಡ್ದವ್ರು ಹೇಳ್ದಾನೆಯ ಪದ್ಮನ್ ಗಂಡ ವ್ಯಾಪಾರಕ್ಕೆ ಹೋಗಿತ್ತಂತೆ, ಅಲ್ಲಿ ಸಿಕ್ಬಿಟ್ಟು ಅವರು ಹಿಂಗೆ ಪ್ರೆಗ್ನೆಂಟ್ ಅಂತ ರೋಗ ಏನೋ ಹೇಳ್ತಂತೆ. ಆಗ ಬಂದು ಪದ್ಮನ್ ಗಂಡ ಹೇಳಿ ಪದ್ಮನ್ ನಾನು ಹೋಗಿ ನೋಡ್ಕೊಬಂದು ಏಳು ತಿಂಗಳಾಗದೆ ಆಲೆಯ. ಅಲಕನವ್ರು ಅವನವ್ರ ಅಪ್ಪನ ಒಂದು ಫೋನಾರು ಮಾಡೋದಲ್ವ ತಾಯಿ? ಅವ್ರೇನೋ ಮಾತಾಡ್ತಿದ್ದಿಲ್ಲ, ಅವ್ರ ಅಪ್ಪ ಚೆನ್ನಾಗೇ ಇದ್ರಲ್ಲ ನಿಮ್ಮ ಕುಟೆ, ಎಲ್ಲಾರು ಸಿಕ್ತಾಗೆಲ್ಲ ಅವ ಚೆನ್ನಾಗಿ ಮಾತಾಡ್ತಾರೆ ಕಣತೆ ಅಂತಿದ್ದಲ್ಲ ನೀನು. ಒಂದು ಫೋನ್ ಮಾಡಿ ಹೇಳಕ್ಕಾಯ್ತಿತ್ತಿಲ್ವ ಅವರು? ಇಂತೆ ಬುದ್ಧಿ ಕಲ್ತಾರ ಕೇಳ್ಗಲ್ ಬುದ್ಧಿ ನಾವು ಏನತ್ತೆ ಮಾಡವ, ಚೆನ್ನಾಗೇ ಮಾತಾಡ್ತಿರೋ ಕಣತೆ. ಅವನು ಹೊರ ಅಪ್ಪನುವೆ ಫೋನೇ ಮಾಡಿಲ್ಲ. ಅದಕ್ಕೆ ಇನ್ನೇನು ಮಾಡಿ, ಇನ್ನು ಕಿವಿ ಮ್ಯಾಗ ಬಿದ್ಮೇಲೆ ಹೋಗ್ದಾನೆ ಇರೋಕ್ಕಾಗತ್ತೆ. ಹೋಗ್ಬಿಟ್ಟು ನೋಡ್ಕೊಂಡು ಹಣ್ಣು ತಗೊಂಡೋಗಿ ಕೊಟ್ಬಿಟ್ಟು ಕೈಗೆ ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಬಂದೆ. ಬಿಡು ತಾಯಿ, ಒಳ್ಳೆ ಕೆಲಸ ಮಾಡಿದೀಯ ನೀನು. ನೀನು ಏನಾರ ಅನ್ಕೋ, ನೀನು ಒಳ್ಳೆ ಕೆಲಸನೇ ಮಾಡಿದ್ದಿ ಕಣವ. ಬಿಡು, ಅವ್ರು ಮಾಡಿದ ಕರ್ಮ ಅವ್ರು ಅನ್ಬೋಸ್ಕೊಳ್ಳಿ ಹೆಂಗೋ ಗೊತ್ತಾದಾಗ ಜೀವ ತಡ್ತದ, ಹೆಂಗೋ ನೋಡ್ಕೊ ಬಂದಿದೆಯಲ್ಲ ಬಿಡು, ಒಳ್ಳೇದೇ ಆಯಿತು. ಹ್ಞೂ ತಾಡ್ ಮಗ್ಲೆ, ಬತ್ತೀನಿ ತಾಡಿ ಒಂಚೂರ ಮನೆ ಕಸ ಗಿಸ ಎತ್ತೀನಿ, ಆಮೇಲೆ ಕುತ್ಕೊ ಮಾತಾಡೋದ, ಆಮೇಲೆ ಕಾಯಿಸುವಂತೆ ಕಾಪಿಯ. ಹ್ಞೂ ಸರಿ ಕಣತೆ ಆಯಿತು.
ದೊಡ್ಡವ ಬತ್ತಾ?
ಹ್ಞೂ ದೊಡ್ಡವ ಬತ್ತುಕೊಂಡು ಬನ್ನಿ ಇಲ್ಲಿ.
ಏನು?
ಅಯ್ಯೋ ರೀ, ನೀವು ನಕ್ಷತ್ರದ ಅತ್ತೆಗೆ ಹಂಗೆಲ್ಲ ಮಾತಾಡ್ಬಿಡ್ದಾಗಿತ್ತು ಕಣ್ರಿ.
ಏ ಸುಮ್ ಕೂತ್ಕಲೆ, ಇನ್ನೇನು ಮತ್ತೆ ಏನು ಆಸ್ತಿಗೆ ಏನಾಗ್ತಲ್ಲ ನೋಡು. ಓ ಬಸ್ರಿ ಆಗಿರೋದಕ್ಕೆಲ್ಲ ಸಂತೋಷ ಪಡ್ತಾರೆ, ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ಫೋನ್ ಮಾಡಿವೆ ಏನಾರು ಅಂದ್ಗಿಂದಿದ್ದಾಳೆ ಹೆಂಗೆ ಅಂತ ಕೇಳ್ಬೋದಾಗಿತ್ತಲ್ಲ.
ಅಯ್ಯೋ ಅದಕ್ಕೆ ಫೋನ್ ಮಾಡ್ತೇನೆ ಎತ್ತುತ್ತೇನೆ ಇಲ್ಲ ಕಣ್ರಿ, ನನಗೆ ಬೇರೆ ಒಂಥರ ಬೇಜಾರಾಯ್ತದೆ. ನನ್ನ ಮಗಳಿಗೆ ಏನಂದಿದಾರೋ ಏನೋ ಅಂತ ಅದೇ ಒಂದು ಯತ್ನೆ ತಕೊಂತದೆ. ಮೊದಲೇ ಅವ್ರ ಅತ್ತೆ ಒಂಥರ ಆಡ್ತಾಳೆ, ಇನ್ನು ಈ ವಿಷಯ ಸಿಕ್ಕಿದ್ಮೇಲಂತೂ ಇನ್ನೂ ಇದು ಮಾಡ್ತಾಳೆ ಅಂತ. ನೀವು ಒಂಥರ ಬಾಯಿ ತಡೆಯಕ್ಕಿಲ್ಲ, ಸುಮ್ಮನೆ ಯಾವ್ಯಾವ ಟೈಮಲ್ಲಿ ಏನೇನೋ ಬೊಗ್ಳು ಬಿಡೋದು ನೋಡಿ. ಯಾವಾಗೋ ಹೇಳಿರೋ ಮಾತಾ ಆಸ್ತಿ ನನ್ನ ಮಗಳ ಹೆಸ್ರು ಬರೆದು ಬಿಡ್ತೀನಿ ಅಂದ್ಬಿಟ್ಟು ನೀವು ಹೇಳಿದ ಮಾತನ್ನ ಅವಳು ಯಾವ ಥರ ಗುರಿ ಹಾಕೊಂಡು ಕೂತಿದ್ದಳು ಅಂತ ಅದಕ್ಕೆ ಹೇಳೋದು ಕಣಪ್ಪ. ಹಿಂದೆ ಮುಂದೆ ಯತ್ನೆ ಮಾಡ್ದಾನೆ ಹಂಗೆ ಇದು ಮಾಡಬಾರ್ದು ಅಂತ ಮಾತಾಡ್ಬಾರ್ದು ಅಂತ.
ಓ ನಾವು ಸಾವಿರ ಹೇಳ್ತೀವಿ ಕಲೆ, ಅಮ್ಮಂಗೆ ಇಲ್ವಾ ಮೂರು ಮಕ್ಕಳು ಅವೇ, ಮೂರು ಮಕ್ಕಳು ಅಂತ ಹುಡ್ಸಿದ್ಮೇಲೆ ನಾವು ಮೂರು ಮಕ್ಕಳು ಕೊಡಲೇಬೇಕು ತಾನೆ. ಬೇಡ ಕಣವ, ಹೆಣ್ಮಕ್ಳಿಗೆ ಎಲ್ಲಿ ಕೊಡಬೇಕು ಅಂತ ನಾವು ಮದುವೆ ಮಾಡಿತಿಲ್ವ, ಬೇಕಾದಂಗೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿತಿಲ್ವ ಅಚ್ಚುಕಟ್ಟಾಗಿ. ನೋಡಿ ಯಾವ ಥರ ಗೇಣಾಕ ಬಂದವಳೆ, ಏನೋ ಅಂತೀವಿ ಕ್ವಾಪ್ತಲ್ಲಿ ನಾವು ಅಲ್ಲಿಗೆ ಬರ್ದು ಬಿಡ್ತೀವಿ ಇಲ್ಲಿಗೆ ಬರ್ದು ಬಿಡ್ತೀವಿ ಅಂತ ಹಂಗೆ ಅನ್ಕೊಂಡು ನಿಜಕ್ಕೆ ಬರ್ದು ಬಿಡ್ತೀವಿ ಅಂತವ. ನೋಡಿ ಎಷ್ಟು ಮಟ್ಕದೆ ಅಂತ. ಅಯ್ಯ ಸರಿಯಾಗಿ ಹೇಳ್ಬಿಡೋನು, ಇದ್ಯಾಕಮ್ಮ ಹಿಂಗೆ ಅಡಿಯ ನೀನು, ನಿನ್ನೆ ನಾನು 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 ಉಡ್ಸಕ್ಕೆ ಬಂದ ನಿನ್ನ ಮಗ ನಾನು ಬಿಡೋ ನಾನು ನಂಗೆ ಅಷ್ಟೇ ಕೋಪತ್ಬಿಟ್ಟಿತ್ತು.
ಅಯ್ಯ ಅದೊಂದು ಮಾತ್ಕೊಳ್ ಚೆನ್ನಾಗಿ ಮಾತಾಡ್ತೀಯ ಕಣಪ್ಪ ನೀನು, ಮಾತ್ಕೊಳ ನೀನು ಹಾಕೋಕ್ ಬೆಂಕಿಕ ನೀನು ಮಾಡ್ಕೊಳ್ಳೋ ಮಾತ್ಕೊಳ್ಳು, ನೀವು ಆಡೋ ಮಾತ್ಕೊಳ್ಳಿಂದಾನೆ ಕತೆ ಇಷ್ಟೆಲ್ಲ ಆಗೋದು. ಸುಮ್ಮ ಕೂತ್ಕೊಳ್ರಿ ನೀವು. ದುಡುಕ್ಬೇಡ್ದು ಅದಕ್ಕೆ ಕ್ವಾಪ್ತಲ್ಲಿದ್ದಾಗ ಏನು ಮಾತಾಡಕ್ಕೆ ಹೋಗ್ಬೇಡ್ದು ಅನ್ನೋದು ಅದಕ್ಕೆ. ಮತ್ತೆ ಕ್ವಾಪಕ್ಕೆ ಮೂಕು ಇಸ್ಕೊಂಡಂಗೆ ಆಯಿತು. ಈಗ ನೋಡು, ಈಗ ಈಗ ಯಾರನ್ನ ತಗೊಂಡೋಗಿ ನಕ್ಷತ್ರದ ಮೇಲೆ ತೋರ್ತಾಳೆ ಗೊತ್ತಾ?
ಏನಂದೋಳ ಏನು ಅಂತ ಅದೇ ಬೇರೆ ಯತ್ನೆ ಕುಂತದ್ ನನಗೆ.
ಓ ಪರವಾಗಿಲ್ಲ ಹಾಕು, ಅವಳು ಏನು ಮಾಡ್ಕೊಂಡಾಳು ಮಾಡ್ಕೊಳ್ಳಿ ನೋಡ್ತೀನಿ ನಾನುವೇ. ಅದೇ ಸರಿ ಗಿಳಿಸ್ಬಿಡ್ತೀನಿ ಹೋಗಿ ಅಮ್ಮನಿಗೆ.
ಕೆಲ್ಸದು ಬೇಡ ಏನು ಬೇಡ, ಸುಮ್ಮನೆ ನೀವು ಕಾಣ್ದೋದ್ರಂಗೆ ಸುಮ್ಮನಿರಿ ನೀವು. ಫೋನ್ ಮಾಡಿ ನಾನು ಕೇಳ್ತೀನಿ ಅದೇನು ಅಂತ, ಏನಾರು ಅಂದಳೆ ಹೆಂಗೆ ಅಂದ್ಬಿಟ್ಟು. ಹಲೋ ಹಲೋ ಹೇಳಮ್ಮ, ಏನು ಮಾಡ್ತಿದ್ಯಮ್ಮ? ಮಿಸ್ ಕಾಲ್ ಬಂದಿತ್ತು ನೋಡಿತಿಲ್ಲ, ಕೆಲಸ ಮಾಡ್ತಿದ್ದೆ. ಏನು ಮಾಡ್ತಿದ್ದೆ ಕೆಲಸ ಏನವ, ಏನು ಬಿಸಿಯಾ? ಅಡುಗೆ ಮಾಡೋದಂತ ಮಾಡ್ತಿದ್ದೆ ಕಣಮ್ಮ. ಮಗ ಅತ್ತೆ ಬತ್ತಾ? ಹ್ಞೂ ಬತ್ತು ಅಮ್ಮ. ಯಾಕೆ ಒಂಥರ ಅದಲ್ಲ, ಯಾಕೇನು ಜಗ್ಗಿಲ್ವಾ? ಯಾಕವ ಯಾಕೆ ಏನಂತು? ಏನು ಅಂದಿಲ್ಲ, ಅಂತ ದಪ್ಪಡ ದಿಪ್ಟಿ ಮಾತು ಬಾಕಿ ದಿವಸದ ಮಾತುಗೂ ಇವತ್ತಿಗೂ ಭಾಳ ವ್ಯತ್ಯಾಸ ಆಗ್ಯದಪ್ಪ. ಹ್ಞೂ ಏನು ಅಂತ? ಅಯ್ಯೋ ಏನು ಇಲ್ಲ ಕದ್ ಬಿಡ್ಲ, ಏನು ಇಲ್ಲ ಕಣ. ಅಮ್ಮ ಏನು ಹೇಳು ನೀನು? ಅಯ್ಯೋ ಕೇಳಿ ನೀನಾದ್ರೆ ಹೇಳ್ತೀನಿ ಮಗ. ಅದೇನು ಹೇಳಮ್ಮ, ನಾನೇ ಕೇಳಕ್ ಹೋಗನೆ. ಅಯ್ಯೋ ಮಗ, ಅದೇ ಅಪ್ಪ ಒಂದ್ಸತಿ ಹೇಳಿತಿಲ್ವಾ, ಮತ್ತೆ ಆಸ್ತಿಯ ನಕ್ಷತ್ರನಿಗೆ ಬರೀತೀನಿ ನಾನು, ನನ್ನ ಗಂಡು ಮಕ್ಕಳು ಬರೀಕಿಲ್ಲ ಅಂತ ಅಂದಿತ್ತಲ್ಲ, ಅದನ್ನೇ ಗುರಿ ಹಾಕೊಂಡು ಪ್ರೆಗ್ನೆಂಟ್ ಆಗಿರೋ ವಿಷಯ ಗೊತ್ತಾಗಿರ್ಬೇಕು ಅಮ್ಮನಿಗೆ. ಹ್ಞೂ ಹೇಳ್ದೆ ಕಣಮ್ಮ, ಅವತ್ತು ಫೋನ್ ಮಾಡಿದಾಗ ಹೇಳ್ದ್ನಲ್ಲ. ಹ್ಞೂ ಅದಕ್ಕೇನೋ ಆಸ್ತಿ ಬರೀರಿ ಅನ್ಕೊಂಡು ಕೇಳಕ್ ಬಂದಿದ್ಲು ಕಣವ. ಓಹೋ ಪರವಾಗಿಲ್ವಲ್ಲ, ಅದಕ್ಕೆ ಹಿಂಗೆ ಮಕ ಮಕ ಕೂತಿದ್ದಾಳ, ಸುಮಾರಾಗಿ ಬುದ್ಧಿ ಕಲ್ತಾಳೆ ಬಿಡು. ಆಸ್ತಿ ಪಾಸ್ತಿ ನಾವು ಬರ್ಕೊಟ್ಬಿಟ್ಟು ನೀವು ತಿರುಪಿ ತಿರುಪಿ ತಗೋಬೇಕಂತ, ಯಾಕೆ ನಮ್ಮ ಅಂಜಿರ್ ಇಲ್ವಾ, ನಮ್ಮ ಅತ್ತಿಗೆರು ಇಲ್ವಂತ ಎಲ್ಲ ನಾನೇ ಬರ್ಸ್ಕೊಳ್ಳೋಣ ಇದಕ್ಕೆ ಮತ್ತೆ. ಈಗ ಸುದ್ದಿ ಏನು ಎತ್ತಿಲ್ಲ ತಾನೇ? ಏನೂ ಇಲ್ಲ. ರಾತ್ರಿಗೆ ಇವರು ಹೋಟ್ಲಿಗೆ ಹೋಗೋದ ಊಟಕ್ಕೆ ಅಂತಂದಿದ್ರ, ನಾನು ಅದಕ್ಕೆ ಮಧ್ಯಾಹ್ನಕ್ಕೆ ಅನ್ನ ಮಾಡ್ಕೊಂಡು ಮೊಸರು ಊಟ ಮಾಡ್ಕೊಂಡೆ. ತಡ ರಾತ್ರಿ ತಿರ್ಗಾವ ಇನ್ನೇನು ಊಟಕ್ಕೆ ಹೋಯ್ತೀವಲ್ಲ ಅನ್ಕೊಂಡು ಮಾಡಿದ ನಾಶಕ್ಕೆ ಗೊತ್ತಲ್ಲ, ಯಾಕೆ ಅಡುಗೆ ಮಾಡಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ನೆವೆ ತಗೊಂಡು ಜಗಳಕ್ಕೆ ಬೀಳ್ತು. ನಾನು ಏನು ಮಾತಾಡಕ್ಕೆ ಹೋಗ್ಲಿಲ್ಲ, ನಾನು ಏನು ಮಾತಾಡಕ್ಕೆ ಹೋಗ್ಬೇಡವ, ಸುಮ್ಮನೆ ಇದ್ಬಿಡು ನೀನು ಕಾಣ್ದೋದಳಂಗೆ. ಆ ಕೇಳ್ಬೇಡ ನೀನು, ಯಾಕೆ ಹಿಂಗಂದ್ರೆ ಯಾಕೆ ಕೇಳಕ್ಕೆ ಹೋಗಿದ್ರಿ ಅಂತ ಏನು ಮಾತಾಡಬೇಡ. ನಾನ್ಯಾಕೆ ಮಾತಾಡೋಣ ಬಿಡು. ಅಲ್ಲ ನಮ್ಮ ಮತ್ತೆ ಸುಮಾರಾಗಿ ಬುದ್ಧಿ ಕಲ್ತದೆ ಕಣಮ್ಮ, ಹಿಂಗ ಬುದ್ಧಿ ಕಲಿಯೋದು ಕಂಡ ರಸ್ತೆಗೆ ಬಾಯ್ ಬಿಡ್ಕೊಂಡು ಕೂತಾವಳೆ, ಇವಕ್ಕೆ ಏನು ಬಂದಿರೋದು ಕೇಳು. ಅಯ್ಯೋ ಸಿಕ್ಕಿಲ್ಲ ಮಗ, ನೀನು ಏನು ಅಲ್ಲಿ ಮಾತಾಡಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರು ನೀನು. ಅದೇ ಯಾಕೆ ಬೇಕು ನೋಡು, ಹಿಂಗೆ ಮಾತಾಡೋಳೆ ಹಂಗೆ ಮಾತಾಡೋಳೆ ಅಂತ ಅನ್ಸ್ಕೊಬೇಡ ನೀನು, ಸುಮ್ಮನಿರು ಮಗ. ನಾನು ಏನು ಅನ್ಸ್ಕೊಳಕ್ಕಲ್ಲ, ನಾನು ವಿಷಯ ಏನು ಎತ್ತಾಕಿಲ್ಲ, ನೀನೇನು ಬೇಜಾರು ಮಾಡ್ಕೊಬೇಡ ಬಿಡು. ಅಲ್ಲ ಕಣಮ್ಮ, ಇವ್ರಿಗೆಲ್ಲ ಯಾವ ದುರ್ಬುದ್ಧಿಯಮ್ಮ. ಅದಕ್ಕೆ ನೀನು ಈಗ ಇನ್ಮೇಲೆ ಶಾಪಿಂಗು ಗೀಪಿಂಗು ಎಲ್ಲೂ ಹೋಗಂಗಿಲ್ಲ, ದುಡ್ಡು ಕಾಸ ಮಡಿಕೋಬೇಕು, ಚೆನ್ನಾಗಿ ಜೋಡಿಸ್ಕೋಬೇಕು. ಇನ್ಮೇಲೆ ಮಕ್ಳಿಗೆಲ್ಲ ಬೇಡವಾ, ಹಂಗೆ ಬೇಡವಾ ಹಿಂಗೆ ಬೇಡವಾ, ಶಾಪಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಇರೊಬ್ಬರ ದುಡ್ಡು ಹತ್ತಿರೋಯ್ತು ಹಂಗೆ ಹಿಂಗೆ ಅನ್ಕೊಂಡು ಹೊಸಿಯಲ್ಲ ಗೊಣ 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 ಅನ್ಕೊಂಡು ಹೋದ್ರು ಮನೆ ಕಳಕ್ಕೆ ಅಂದ್ಬಿಟ್ಟು ಮನೆ ಕತ್ತೀನಿ ಅವ್ನು ಅವ್ನ ಬತ್ತೆ ಹೇಳ್ಸು ಅಂದ್ಬಿಟ್ಟು ಬಂದ್ಮೇಲೆ ಅದೇನೇನು ಚಾಡಿ ಚುಚ್ಚಾರೋ ಏನೋ, ಏನಾರು ಚಾಡಿ ಚುಚ್ಕೊಳ್ಳಿ ಏನಾರು ಮಾಡ್ಕೊಳ್ಳಿ. ನಾನು ಹೇಳ್ತೀನಿ ಕೇಳು ಮಗ, ನೀನು ಏನು ಉಸಿರು ಬಿಡಕ್ಕೆ ಹೋಗ್ಬೇಡ, ನೀನು ಅಡಿ ತುಟಿ ಮ್ಯಾಕ್ ಹೋಗ್ಬೇಡ. ಇದೇ ಒಂದು ಸಂದರ್ಭ ಸಾಕು ಅನ್ಕೊಂಡು ಜಗಳಕ್ಕೆ ಬೀಳ್ತಾ ಇರ್ಬೇಕಾರೆ. ಓ ಅದಂತೂ ಸತ್ಯ ಬಿಡು. ಏ ಬಿಡು, ನಾನು ಯಾಕೆ ಅವ್ರ ಸುದ್ದಿಗೆ ಹೋಗೋಣ ಒಯ್ಕಿಲಕತ್ತೆ, ಸುಮ್ಮನಿರಮ್ಮ. ಹ್ಞೂ ಅಪ್ಪ ಅಪ್ಪನಿಗೆ ಬುದ್ಧಿ ಬೇಕು ಕಣಮ್ಮ, ಯಾವ ಸಮಯದಲ್ಲಿ ಏನೋ ಯಾರು ಬಿಟ್ಟು ಏನು ಮಾತಾಡ್ತೀವಿ ಅನ್ನೋದು ಜ್ಞಾನ ಬೇಕು. ಹ್ಞೂ ಏನೋ ಕೋಪಕ್ಕೆ ಮುಕ್ಕು ಇಸ್ಕೊಂಡಂಗೆ ಮಾತಾಡ್ಬಿಟ್ರೆ ಇವತ್ತು ಸರಿಯಾದದ ಸರಿಯಾದದಮ್ಮ, ಬುದ್ಧಿ ಬೇಡವ ಅಪ್ಪನಿಗೆ. ಕಾಣಕನವ ಇಲ್ಲೇ ಅದೇ ಇಲ್ಲೇ ಕೂತದೆ ಬತ್ತು ಹಬ್ಬ ಅಲ್ತವಿಂದವ.
ಏನು ನೀವು ಅಪ್ಪನಿಗೂ ಒಂಥರ ಸುಮ್ಮನೆ ಕುಡ್ಗೆ ಬೊಗ್ಳು ಬಿಟ್ಟನೆ. ಅವ ಅಮ್ಮ ಅದನ್ನೇ ಎಲ್ಲ ಬರ್ದು ಮಡಿಕೊಂಡಿದ್ಲೇನೋ ಚಿನ್ನು, ಬರ್ದು ಮಡಿಕೊಂಡಿರ್ಬೇಕು ಅಂತಾನೆ. ಆಯ್ತಪ್ಪ, ಅದಕ್ಕೆ ಅಷ್ಟೊಂದು ಗಿಣಿಮಿಣಿ ಹಂಗಿದ್ಲ. ನಾನು ಇದೇನಪ್ಪ ಅಂತೀನಿ, ಏನು ಕರ್ಕೊಂಡು ಹೋಗ್ಬಿಡು ಕರ್ಕೊಂಡು ಹೋಗ್ಬಿಡು ಅಂತ ಏನು ಹೊಸಿ ಜೀವ ತೆಗಿನಿಲ್ಲ. ನಾನು ಇದ್ಯಾಕಪ್ಪ ಇದ್ದಕ್ಕಿದ್ದಾಗ ನಮ್ಮ ಅಮ್ಮನ ಮೇಲೆ ನಮ್ಮ ಅಪ್ಪನ ಮೇಲೆ ಇಷ್ಟೊಂದು ಪ್ರೀತಿ ಉಕ್ಕರಿತದ ಅಂತೀನಿ. ಈ ಥರ ದುರ್ಬುದ್ಧಿ ಕಲ್ತಾವ್ ನೋಡು. ಬರೀ ಇವತ್ತು ದುಡ್ಡು ಕಾಸಿಗೆ ಬೆಲೆ ಕಣಮ್ಮ, ಮನ್ಸತ್ತಿಗೆ ಬೆಲೆನೇ ಇಲ್ಲ ಜನಕ್ಕೆ. ಅಯ್ಯೋ, ಇನ್ನೇನವ ಕಾಲ ಎಲ್ಲ ಬದಲಾಗದೆ ಕಂದು ಬಿಡು ಮಗ. ಸರಿ ಆಯಿತು ಬಿಡು, ಆ, ಮಾಡೋದೇನು ಕೆಲಸ ಆಮೇಲೆ ಮಾಡ್ತೀನಿ. ಹ್ಞೂ ಸರಿ ಆಯಿತು ಬಿಡು, ನೀನೇನು ತಲೆ ಕೆಡ್ಸ್ಕೊಬೇಡ ಯಾವುದಕ್ಕೂ. ಹ್ಞೂ ಸರಿ ಕಣಪ್ಪ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.